ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾವು ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಬುಧವಾರದ ಸಂಚಿಕೆಯನ್ನು ನೋಡೋಣ. ಅದಕ್ಕಿಂತ ಮುನ್ನ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಇಲ್ಲಿ ಮೊದಲಿಗೆ ಕಾಮತ್ ಅವರು ಹಾಗೂ ಮೀನಾಕ್ಷಿ ಅವರು ಮಾತಾಡ್ತಾ ಇರ್ತಾರೆ. ಆವಾಗ ಕಾಮತ್ ಅವರು ಸುಮ್ಮನೆ ಹಾಗೆ ಕೂತಿರ್ಬೇಕಾದ್ರೆ ಮೀನಾಕ್ಷಿ ಅವರು ತುಂಬಾ ಬೈತಾ ಇರ್ತಾರೆ ಭಾಗ್ಯಂಗೆ. ಅಲ್ಲ, ಎರಡು ಮಕ್ಕಳ ತಾಯಿ ಅವಳು ಆ ದಿನ ಮದುವೆಗೆ ಒಪ್ಕೊಂಡಿದ್ದಾಳ ಅಂತ ಹೇಳಿ ಬೈತಾ ಇರಬೇಕಾದ್ರೆ ಕಾಮತ್ ಅವ್ರಿಗೆ ತುಂಬ ತಡೆಯೋಕ್ಕಾಗೋದಿಲ್ಲ. ಆವಾಗ ಅವ್ರು ಹೇಳ್ತಾರೆ, ಒಂದು ನಿಮಿಷ ಮೀನಾಕ್ಷಿ, ನಾನೇ ಭಾಗ್ಯನಿಗೆ ಒತ್ತಾಯ ಮಾಡಿ ಮದುವೆ ಆಗ್ತೀನಿ ಅಂತ ಹೇಳು, ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳು ಅಂತ ಹೇಳಿದ್ದು ಅಂತ ಹೇಳ್ತಾರೆ. ಅದಕ್ಕೆ ಮೀನಾಕ್ಷಿ ಅವರು ಏನು ಹೇಳ್ತಾ ಇದೀಯ ಅಣ್ಣ ಅಂತ ಹೇಳಿದಾಗ, ಹೌದು, ನನ್ನ ಮಗ ಇಲ್ಲಿಂದ US ಕೊಟ್ಟೋಗ್ತಾನೆ, ಅವನು ವಾಪಸ್ ಬರಲ್ಲ ಅಂತ ಹೇಳ್ಬಿಟ್ಟು ತುಂಬಾ ಭಯ ಆಯಿತು. ಹಾಗಾಗಿ ನಾನೇ ಭಾಗ್ಯ ಹತ್ರ ಹೋಗ್ಬಿಟ್ಟು ತುಂಬಾ ರಿಕ್ವೆಸ್ಟ್ ಮಾಡಿದೆ. ಮತ್ತು ಅವನು ಇಲ್ಲೇ ಇರಬೇಕು ಅಂತ ಹೇಳಿದ್ರೆ ನೀನು ಈ ಥರ ಹೇಳಿದ್ರೇ ಸರಿ ಹೋಗುತ್ತೆ, ನಾನು ಆಮೇಲೆ ಅದನ್ನು ಸರಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿಸ್ದೆ ಅಂತ ಹೇಳಿದಾಗ ಮೀನಾಕ್ಷಿ ಅವ್ರಿಗೆ ಸ್ವಲ್ಪ ಸಮಾಧಾನ ಆಗುತ್ತೆ. ನಾನೆಲ್ಲೋ ನಿಜವಾಗ್ಲೂ ಒಪ್ಕೊಂಡ್ಬಿಟ್ಟಿದ್ದಾಳೆ ಅಂತ ಹೇಳಿದ್ದೆ ಅಣ್ಣ ಅಂತ ಅಂದ್ಕೊಂಡಿದ್ದೆ, ಅದಕ್ಕೆ ತುಂಬ ಬೈತಾ ಇದ್ದೆ ಅಂತ ಹೇಳಿದಾಗ, ಇಲ್ಲಮ್ಮ ನಾನೇ ರಿಕ್ವೆಸ್ಟ್ ಮಾಡಿ ಹೇಳಿಸಿದ್ದು, ಇಲ್ಲ ಅಂತಂದರೆ ಆದಿ ಹೊರ್ಟೋಗ್ತಾ ಇದ್ದ, ಇಲ್ಲಿ ಇರಲಿಲ್ವಲ್ಲ ಅವನು ಅಂತ ಹೇಳ್ತಾರೆ. ಅದಕ್ಕೆ ಮೀನಾಕ್ಷಿ ಅವರು ಹೇಳ್ತಾರೆ, ಸರಿ ಅಣ್ಣ, ನಾನು ಎಲ್ಲೋ ಅವಳು ನಿಜವಾಗ್ಲೂ ಒಪ್ಕೊಂಡ್ಬಿಟ್ಲಲ್ಲ ಅಂತ ಹೇಳಿ ತುಂಬಾ ಕೋಪದಿಂದ ಬೈತಾ ಇದ್ದೆ ಅಂತ ಹೇಳ್ತಾರೆ. ಅದಾದಮೇಲೆ ಕಾಮತ್ ಅವರು ಹೇಳ್ತಾರೆ, ನನಗೇನು ಭಯ ಆಗ್ತಿದೆ ಅಂತ ಹೇಳಿದ್ರೆ ಅವನು ಇವಾಗ ಇದನ್ನು ನಿಜ ಅಂತ ತಿಳ್ಕೊಂಡ್ಬಿಟ್ಟಿದ್ದಾನೆ. ಭಾಗ್ಯ ಎಷ್ಟು ತಿಳಿ ಹೇಳಬೇಕು ಅಷ್ಟನ್ನು ಹೇಳಿದ್ರು, ಆದ್ರೂ ಅವನು ತಿಳ್ಕೊಳ್ಳಿಲ್ಲ. ಬಟ್ ಇವಾಗ ಅವನು ಅದನ್ನೇ ನಿಜ ಅಂತ ಅಂದ್ಕೊಂಡ್ಬಿಟ್ಟಿದ್ದಾನೆ. ಸತ್ಯ ಗೊತ್ತಾದರೆ ಅವನು ಎಲ್ಲಿ ಮತ್ತೆ ವಾಪಸ್ ಹೊರಟೋಗ್ತಾನೋ, ಅದನ್ನು ಹೇಗೆ ತಗೋತಾನೋ ಅಂತ ತುಂಬಾ ಭಯ ಆಗ್ತಾಯಿದೆ ಅಂತ ಹೇಳಿದಾಗ ಮೀನಾಕ್ಷಿ ಅವರು ಹೇಳ್ತಾರೆ, ಅಣ್ಣ ಸದ್ಯಕ್ಕೆ ಈ ವಿಷಯನ ಅವ್ನಿಗೆ ಹೇಳೋದೇ ಬೇಡ, ಅವನು ಹಾಗೆ ಇರಲಿ, ಅವನಿಗೆ ಸ್ವಲ್ಪ ದಿನ ಆದಮೇಲೆ ಆ ವಿಷಯನ ಕರೆಕ್ಟಾಗಿ ಹೇಳಿ ಅದನ್ನು ಸರಿ ಮಾಡೋಣ ಅಂತ ಹೇಳಿದಾಗ, ಸರಿ ನಮ್ಮ ಅದೇನೇ ಹಾಗೆ ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡ್ತಿರ್ತಾರೆ. ಇನ್ನು ಈ ಕಡೆ ಬರೋದಾದರೆ ಬೆಳಗಿನ ಜಾವ ಭಾಗ್ಯವರು ಮನೆ ಮುಂದೆ ನೀರನ್ನು ಹಾಕೋಕ್ಕೆ ಅಂತ ಬರ್ತಾರೆ. ಅಲ್ಲಿ ತಾಂಡವರು ಅಲ್ಲೇ ಮಲಗಿರ್ತಾರೆ. ಅದನ್ನು ನೋಡಿಬಿಟ್ಟು ತುಂಬಾ ಶಾಕ್ ಆಗ್ತಾರೆ. ತುಂಬಾ ಶಾಕ್ ಆದಮೇಲೆ ಅವ್ರು ಹೇಳ್ತಾರೆ, ಅಲ್ಲ ಇವ್ನು ಇನ್ನೂ ಇಲ್ಲೇ ಮಲಗಿದಾರಲ್ಲ, ಇವರು ಇನ್ನೂ ಹೋಗಿಲ್ವಲ್ಲ ಅಂತ ಹೇಳ್ಬಿಟ್ಟು ಅವರಿದ್ರೂ ಸಹ ನೀರನ್ನು ಹಾಕ್ತಾ ಇರ್ತಾರೆ. ಸೊ ನೀರನ್ನು ಹಾಕ್ತಿರ್ಬೇಕಾದ್ರೆ ಅವ್ರಿಗೆ ಸ್ವಲ್ಪ ಎಚ್ಚರ ಆದಂಗೆ ಆಗ್ತಾ ಇರುತ್ತೆ. ಅಷ್ಟರಲ್ಲಿ ಅಲ್ಲಿಗೆ ಸುನಂದ್ ಅವರು ಬರ್ತಾರೆ. ಸುನಂದ್ ಅವರು ಬಂದ್ಬಿಟ್ಟು, ಏನು ಮಾಡ್ತಾ ಇದೆಯಾ, ಅಲ್ಲಿ ಅವ್ರ ಅಳಿಯಂದ್ರು ಅಲ್ಲೇ ಮಲಗಿದ್ದಾರೆ, ಅಲ್ಲೇ ಆಗಲೇ ನೀರು ಹಾಕ್ತಿದೆಯಲ್ಲ, ನಿನ್ಗೊಂಚೂರು ಬುದ್ಧಿ ಇಲ್ವಾ ಅಂತ ಹೇಳಿ ಬೈತಾ ಇರಬೇಕಾದ್ರೆ, ಯಾರಮ್ಮ ಅಳಿಯಂದ್ರು, ಅವ್ರನ್ನ ಇದ್ದವಾಗ ಕೇಳ್ಬಿಡು ಇಲ್ಲಿಂದ ಈಗಲೇ ಅಂತ ಹೇಳ್ತಿರ್ಬೇಕಾದ್ರೆ, ಅವ್ರು ಅಷ್ಟಾಗಿ ಬದಲಾಗಿ ಬಂದಿದ್ದಾರೆ, ನಿನಗೆ ಕ್ಷಮಿಸೋ ಮನಸ್ಥಿತಿನೇ ಇಲ್ವಾ ಅಂತ ಹೇಳಿ ಬೈತಾ ಇರ್ತಾರೆ. ಆವಾಗ ಭಾಗ್ಯವರು ಹೇಳ್ತಾರೆ, ಕ್ಷಮಿಸೋ ಮನಸ್ಥಿತಿ ನನಗಿಲ್ಲ ಅಮ್ಮ, ಅಷ್ಟೊಂದು ದೊಡ್ಡ ಮನಸ್ಸು ನನಗಿಲ್ಲ, ದಯವಿಟ್ಟು ಇಲ್ಲಿಂದ ಹೊರಟಾಗ ಕೇಳು ಅಂತ ಹೇಳ್ತಿರ್ತಾರೆ. ಅವಾಗ ಅವ್ರು ಹೇಳ್ತಾ ಇರ್ತಾರೆ, ಏನೇ ಮಾತಾಡ್ತಾ ಇದೆಯಾ, ನಿನ್ನ ಸಂಸಾರನ ಸರಿ ಮಾಡ್ಕೊಳ್ಬೇಕು ಅಂತ ಅನ್ನಿಸ್ತಾನೆ ಇಲ್ಲ ನಿನಗೆ, ಎಷ್ಟೋ ಜನ ಸಂಸಾರನ ಬೇರೆಯಾಗಿ ಮತ್ತೆ ಬಂದು ಒಂದಾಗಿ ಅವ್ರು ಚೆನ್ನಾಗಿ ಬಾಳ್ತಾ ಇಲ್ವಾ, ನಿನಗೆ ಆ ಮನಸ್ಸಿಲ್ವಾ ಅಂತ ಹೇಳಿದಾಗ, ಅದು ದಯವಿಟ್ಟು ಇಲ್ಲ ಆ ಮನಸ್ಸು ನನಗೆ ಕಳಿಸ್ಬಿಡಿ ಅಂತ ಹೇಳ್ತಿರ್ತಾರೆ. ಆವಾಗ ತಾಂಡವರು ಹೇಳ್ತಾರೆ, ಇಲ್ಲ ಅತ್ತೆ ಪರವಾಗಿಲ್ಲ, ಅವ್ರು ಮಾಡ್ತಿರೋದು ಸರಿನೇ ಇದೆ, ಸುಮ್ಮನೆ ಇರಿ ಅಂತ ಹೇಳ್ತಿರ್ತಾರೆ. ಇನ್ನು ಈ ಕಡೆ ಭಾಗ್ಯವರು ಹೇಳ್ತಾರೆ, ಅವರು ಜೊತೆಲಿರೋದು ಕನ್ನಡಿ ಅಂತ ಹೇಳಿ ಎಸ್ಬಿಟ್ರು, ಆ ಕನ್ನಡಿ ಒಡೆದು ಚೂರಾಗಿದೆ, ಮತ್ತು ಅದನ್ನು ಎಷ್ಟೇ ಜೋಡಿಸಿದ್ರು ಅದು ಮೊದಲಿನ ಥರ ಆಗೋಕ್ಕಾಗಲ್ಲ ಅಂತ ಹೇಳ್ತಾರೆ. ಮತ್ತು ಅವ್ರು ನನ್ನ ಬಾಳಲ್ಲಿ ಬಂದರೆ ಮೊದಲ ಥರ ನೆಮ್ಮದಿ ಇರೋಕ್ಕಾಗೋದೇ ಇಲ್ಲ, ದಯವಿಟ್ಟು ಕಳಿಸ್ಬಿಡಿ ಅಂತ ಹೇಳ್ತಾರೆ. ಆವಾಗ ಸುನಂದ ಅವರು ಎಷ್ಟೇ ಪ್ರಯತ್ನ ಪಟ್ಟರು ಅವರು ಕೇಳ್ತಾ ಇರಲ್ಲ.
ಇದೆಲ್ಲ ಆದಮೇಲೆ ಅಲ್ಲಿ ಬೈದ್ಬಿಟ್ಟು ಒಳಗಡೆ ಹೊರ್ಟೋಗ್ತಾರೆ ಭಾಗ್ಯ ಅವರು. ಸುನಂದ್ ಅವರು ಹೇಳ್ತಿರ್ತಾರೆ, ಸಾರಿ ಹೇಳಿ ಅಂದರೆ ಇವರು ಮನಸ್ಥಿತಿನೇ ಸರಿ ಮಾಡೋಕ್ಕಾಗ್ತಾಯಿಲ್ಲ ನನಗೆ ಅಂತ ಹೇಳ್ತಿರ್ಬೇಕಾದ್ರೆ, ಪರವಾಗಿಲ್ಲ ಅತ್ತೆ, ಅವಳು ಮಾಡ್ತಿರೋದು ಕರೆಕ್ಟೇ, ಭಾಗ್ಯ ಒಂದು ವಜ್ರದ ಥರ ಸಿಕ್ಕಿದ್ಲು ನನಗೆ, ನಾನು ಆ ವಜ್ರದ ಬೆಲೆ ತಿಳ್ಕೊಳ್ದೆ ಯಾವುದೋ ತಗಡಿಂದ ಹೊರ್ಟೋಗ್ಬಿಟ್ಟೆ. ಇವಾಗ ಸಡನ್ನಾಗಿ ವಜ್ರದ ಬೆಲೆ ತಿಳ್ಕೊಂಡು ಬಂದ ತಕ್ಷಣ ಸಿಗ್ತೀಯ ಅಂದರೆ ಸಿಗುತ್ತಾ, ನಾನು ನೊಯ್ಬೇಕು, ಅದಾದಮೇಲೆ ವಜ್ರದ ಬೆಲೆ ಗೊತ್ತಾಗುತ್ತೆ ನನಗೆ, ನೀವು ಒಳಗಡೆ ಹೋಗಿ ಅಂತ ಹೇಳಿ ಅವ್ರನ್ನೂ ಸಹ ಒಳಗಡೆ ಕಳಿಸ್ತಾರೆ. ಇಲ್ಲಿ ಶ್ರೇಷ್ಠ ಅವರಂತೂ ತುಂಬಾ ಒದ್ದಾಡ್ತಾ ಇರ್ತಾರೆ. ಅಂದರೆ ಅವ್ರ ಮಗಳ ವಿಷಯಕ್ಕೆ ಇವನು ಕಪಾಲಕ್ಕೆ ಹೊಡೆದಿರ್ತಾರೆ ತಾಂಡವ್ ಅವರು. ಅದನ್ನು ನೆನೆಸ್ಕೊಂಡು ಶ್ರೇಷ್ಠ ಅವರು ಆ ಇಡಿಯಟ್ ತನ್ವಿಗೋಸ್ಕರ ನನ್ನ ಮೇಲೆ ಕೈ ಮಾಡಿದ್ನಲ್ಲ ಇವನು ಅಂತ ಹೇಳಿ ಯೋಚನೆ ಮಾಡ್ತಿರ್ತಾರೆ. ಮತ್ತು ಇವಾಗ ಅವನು ಸ್ವಲ್ಪ ಕಷ್ಟಪಡಲಿ ಜೈಲಲ್ಲಿ, ಅದಾದಮೇಲೆ ನಾನೇ ಹೋಗಿ ಬಿಡಿಸ್ಕೊಂಬರ್ತೀನಿ, ಆಮೇಲೆ ಅವನು ನನ್ನ ಹಿಂದೆಯೇ ನನ್ನ ಮಾತು ಕೇಳಿಕೊಂಡೇ ಬಿದ್ದಿರ್ತಾನೆ ಅಂತೇಳಿ ಯೋಚನೆ ಮಾಡ್ತಿರ್ತಾರೆ. ಇನ್ನು ಈ ಕಡೆ ಬರೋದಾದರೆ ತಾಂಡವ್ ಅವರು ಭಾಗ್ಯಗೋಸ್ಕರ ವೆಯ್ಟ್ ಮಾಡ್ತಾನೆ ಇರ್ತಾರೆ. ಶ್ರೇಷ್ಠ ಅವರು ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿಬಿಟ್ಟು ಅಲ್ಲಿ ತಾಂಡವ್ ಅಂತ ಇದ್ದಾರಲ್ಲ ಅವ್ರ ಹೆಂಡ್ತಿ ನಾನು ಅಂತ ಹೇಳಿದಾಗ, ಸರಿ ಏನಮ್ಮ ಏನು ವಿಷಯ ಅಂತ ಹೇಳಿದಾಗ, ಏನಿಲ್ಲ ಸರ್ ಅವ್ರು ಹೇಗಿದ್ದಾರೆ, ನಾನೀಗ ಅವ್ರನ್ನ ನೋಡೋಕೆ ಬರ್ತಾ ಇದ್ದೆ ಅಂತ ಹೇಳಿದಾಗ, ಒಂದು ನಿಮಿಷ ಇರಮ್ಮ ಅವ್ರನ್ನ ಆಗಲೇ ಬಿಟ್ಟು ಕಳಿಸಾಯಿತು, ನೀನು ಆರಾಮಾಗಿರೋ ಅವನೇ ಬರ್ತಾನೆ ಅಂತ ಹೇಳಿ ಫೋನನ್ನು ಕಟ್ ಮಾಡ್ತಾರೆ. ಇನ್ನು ಈ ಕಡೆ ಶ್ರೇಷ್ಠ ಅವರು ಯಾರು ಬಿಡಿಸಿರ್ಬೋದು ಅಂತ ತುಂಬಾ ತಲೆ ಕೆಡಿಸ್ಕೊಂಡಿರ್ತಾರೆ. ಇನ್ನೊಂದು ಕಡೆ ಬರೋದಾದರೆ ಆದಿ ಮತ್ತು ಕಿಶನ್ ಅವರಿಬ್ಬರನ್ನು ಸಹ ಮಾರ್ನಿಂಗ್ ಎಕ್ಸಸೈಸ್ ಮಾಡ್ತಾ ಇರ್ತಾರೆ. ಎಕ್ಸಸೈಸ್ ಮಾಡಿಕೊಂಡು ತುಂಬಾ ಜೋಶಲ್ಲಿ ಮಾತಾಡ್ತಾ ಇರ್ತಾರೆ. ಆವಾಗ ಆದಿನ ಕೇಳ್ತಾರೆ, ಏನಣ್ಣ ತುಂಬಾ ಖುಷಿಯಲ್ಲಿದೆಯಾ ಅಂತ ಹೇಳಬೇಕಾದ್ರೆ, ಏನಿಲ್ಲ ಕಣೋ, ನಮ್ಮ ಹುಡುಗಿ ನನ್ನ ಮದುವೆಯಾಗಕ್ಕೆ ಒಪ್ಕೊಂಡ್ಬಿಟ್ಲಲ್ಲ, ನನ್ನ ಪ್ರೀತಿನ ಒಪ್ಕೊಂಡ್ಲಲ್ಲ, ಅದಕ್ಕೆ ಸ್ವಲ್ಪ ಸಮಾಧಾನ, ತುಂಬಾ ಖುಷಿ ಆಗ್ತಿದೆ ಮತ್ತು ಆರಾಮ್ ನಿದ್ದೆ ಮಾಡಿದೆ ರಾತ್ರಿ ಅಂತ ಹೇಳ್ತಿರ್ತಾರೆ. ಸರಿ ಬಾ ಅಣ್ಣ ಅಂತ ಹೇಳಿ ಇಲ್ಲಿ ಕೂರಿಸ್ಕೊಂಡು ಯಾರು ಹೇಳು ನಿಮ್ಮ ಹುಡುಗಿ ಅಂತ ಹೇಳಿದಾಗ, ಅದಕ್ಕೆ ಟೈಮ್ ಬರುತ್ತೆ ಬಿಡು ಹೇಳ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇವ್ರು ಎಷ್ಟೇ ಒತ್ತಾಯ ಮಾಡಿದ್ರು ಆದಿ ಹೇಳ್ತಿರೋದಿಲ್ಲ. ಅದಾದಮೇಲೆ ಅಲ್ಲಿಗೆ ಮೀನಾಕ್ಷಿ ಅವರಿಗೆ ಬರ್ತಾರೆ. ಮೀನಾಕ್ಷಿ ಅವರು ಕಾಫಿ ತೊಗೊಬಂದು ಅಲ್ಲಿ ಇಟ್ಬಿಟ್ಟು, ಕಿಶನ್ ಪರವಾಗಿಲ್ಲ ಬಿಡು, ಆ ಟೈಮ್ ಬರುತ್ತೆ ಆವಾಗಲೇ ಹೇಳ್ತಾನೆ, ಆ ಹುಡುಗಿ ಮನೆಗೆ ಬರ್ತಾಳೆ ಅಲ್ವಾ, ಆದಿ ಮನೆಗೆ ಕರ್ಕೊಂಡು ಬಂದಾಗ ನಮ್ಗೆ ಇನ್ನೂ ತುಂಬಾ ಖುಷಿಯಾಗುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ, ಅತ್ತೆ ನೀವಾ ಈ ಮಾತು ಹೇಳ್ತಿರೋದು, ನಿನ್ನೆ ತಾನೇ ಅಪ್ಪ ಜೊತೆ ಅಷ್ಟೊಂದು ಮಾತಾಡ್ತಾಯಿದ್ರಿ, ಯಾವ ಹುಡುಗಿ ಹೇಳೋದು ನಮಗೆ ಗೊತ್ತಿರೋ ಹುಡುಗಿ ಅಂದಮೇಲೆ ಯಾರು ಹೇಳು ಅಂತ ಅಷ್ಟೊಂದು ಪೀಡಿಸ್ತಾ ಇದ್ರಿ, ಇವಾಗ ನೀವು ಈ ಮಾತು ಹೇಳ್ತಿದ್ದೀರಲ್ಲ ಅಂತ ಹೇಳಿದಾಗ ಅವರು ಸ್ವಲ್ಪ ಶಾಕ್ ಆಗ್ತಾರೆ. ಹೌದಪ್ಪ, ನಾನು ಸಹ ಕುತೂಹಲದಿಂದಿದ್ದೆ, ಬಟ್ ಅವನು ನಮಗೆ ಗೊತ್ತಿರೋ ಹುಡುಗಿನೇ ಅಂತ ಹೇಳಿದ ಮೇಲೆ ಅದನ್ನೆಲ್ಲ ಕಂಟ್ರೋಲ್ ಮಾಡಿಕೊಂಡು ಅವ್ರ ಮನೆಗೆ ಬಂದಾಗ ನೋಡೋಣ, ಅವಾಗ ಇನ್ನೂ ಕುತೂಹಲ ಚೆನ್ನಾಗಿರುತ್ತೆ ಅಲ್ವಾ ಅಂತ ಹೇಳ್ತಿರ್ಬೇಕಾದ್ರೆ ಕಿಶನ್ ಅವ್ರು ಹೇಳ್ತಾರೆ, ನನಗೆ ಅಷ್ಟೆಲ್ಲ ಕಾಯೋಕ್ಕಾಗಲ್ಲ, ಹೇಳೋಣ ಪ್ಲೀಸ್ ಅಂತ ಹೇಳಿ ಹೇಳ್ತಿರ್ತಾರೆ. ಇದನ್ನು ಕೇಳಿಸ್ಕೊಂಡು ಮೀನಾಕ್ಷಿ ಅವ್ರಿಗಂತೂ ತುಂಬಾ ಗಾಬರಿ ಆಗ್ತಾ ಇರುತ್ತೆ, ಎಲ್ಲಿ ಹೇಳ್ಬಿಟ್ರೆ ಏನಾರು ವಿಷಯ ಲೀಕ್ ಆಗುತ್ತೋ ಅಂತ ಹೇಳಿ. ಅದಾದಮೇಲೆ ಆದಿ ಅವ್ರಿಗೆ ಎಷ್ಟೇ ಒತ್ತಾಯ ಮಾಡಿದ್ರು ಅವರು ಬಿಡ್ತಾ ಇರಲ್ಲ. ಅದಾದ ನಂತರ ಕಿಶನ್ ಅವರು ತುಂಬಾ ಒತ್ತಾಯ ಮಾಡ್ತಾರೆ. ಆವಾಗ ಆದಿ ಅವರು ನಾನು ಪ್ರೀತಿಸ್ತಿರೋ ಹುಡುಗಿ ಬೇರೆ ಯಾರೂ ಅಲ್ಲ, ಭಾಗ್ಯ ಅಂತ ಹೇಳಿ ಹೇಳ್ಬಿಡ್ತಾರೆ. ಇದನ್ನು ಕೇಳಿಸ್ಕೊಂಡ ಕಿಶನ್ ಅಂತೂ ತುಂಬಾ ಗಾಬರಿ ಆಗ್ತಾರೆ. ಮತ್ತು ಇನ್ನೊಂದು ಕಡೆ ಮೀನಾಕ್ಷಿನೂ ಸಹ ತುಂಬಾ ಗಾಬರಿ ಆಗ್ಬಿಡ್ತಾರೆ, ಆದಿ ಹೇಳ್ಬಿಟ್ಟ ಅಂತ ಹೇಳ್ಬಿಟ್ಟು. ಇದಾದಮೇಲೆ ಶ್ರೇಷ್ಠ ಅವರು ತಾಂಡವ್ ಅವ್ರಿಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿದಾಗ ಅವ್ರು ಎಷ್ಟೇ ಫೋನ್ ಮಾಡ್ತಿದ್ರು ರಿಸೀವ್ ಮಾಡ್ತಿರಲ್ಲ. ಸೊ ಕೊನೆಗೆ ರಿಸೀವ್ ಮಾಡಿದ್ಮೇಲೆ ಎಲ್ಲಿದೆಯಾ ತಾಂಡವ್ ನೀನು, ಇವಾಗ ಭಾಗ್ಯನ ಹತ್ರ ಹೋಗಿದ್ಯಾ ಅಂದ್ಕೊಂಡು ತುಂಬಾ ಬೈತಾ ಇರ್ತಾರೆ. ಹೌದು ನಾನು ಇಲ್ಲಿ ಬಂದಿದ್ದೀನಿ, ನನ್ನ ಪಾಪಕ್ಕೆಲ್ಲ ಪ್ರಾಯಶ್ಚಿತ್ತ ಮಾಡ್ಕೋಬೇಕು, ಅದಕ್ಕೋಸ್ಕರ ಇಲ್ಲಿ ಬಂದಿದ್ದೀನಿ ಅಂತ ಹೇಳಿದಾಗ, ನೀ ತಪ್ಪು ಮಾಡ್ತಾ ಇದೀಯಾ ತಾಯಿ, ಇಲ್ಲಿಗೆ ಬಂದ್ಬಿಡು ಅಂತ ಹೇಳ್ತಾರೆ. ಆವಾಗ ಇಷ್ಟು ದಿನ ನಾನು ತಪ್ಪು ಮಾಡಿದ್ದೆ, ಇವಾಗ ನಾನು ಕರೆಕ್ಟೇ ಮಾಡ್ತಾ ಇದ್ದೀನಿ ಅಂತ ಅವ್ರಿಗೆ ಬೈದ್ಬಿಟ್ಟು ಫೋನನ್ನು ಇಡ್ತಾರೆ. ಇನ್ನು ಈ ಕಡೆ ಶ್ರೇಷ್ಠ ಅಂತೂ ತುಂಬಾ ಕೋಪ ಮಾಡಿಕೊಂಡು ಇವನು ಹೊರ್ಟೋಗ್ಬಿಟ್ನಲ್ಲ, ಹೆಂಗಾದರೂ ಮಾಡಿ ವಾಪಸ್ ತರಲೇಬೇಕು ಅಂತೇಳಿ ಯೋಚನೆ ಮಾಡ್ತಿರ್ತಾರೆ. ಸೊ ವೀಕ್ಷಕರು, ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಇನ್ನೂ ನೀವು ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ.